ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 97ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು? ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು? ವೈರಾಗ್ಯ ಪಥಿಕಂಗೆ ನಷ್ಟ ಭಯವೇನು? ವೈರಾಗ್ಯ ಪಥಿಕಂಗೆ ನಷ್ಟ ಭಯವೇನು? ಪಾರಂಗತಂಗಂತರಾಳ ದೂರಗಳೇನು? ಪಾರಂಗತಂಗೆ ಅಂತರಾಳ ದೂರಗಳೇನು? ಸ್ವೈರ ಪಥವಾತನದು ಮಂಕುತಿಮ್ಮ, ಸ್ವೈರ ಪಥವು ಆತನದು ಮಂಕುತಿಮ್ಮ. ನೈರಾಶ್ಯ ನಿರತಂಗೆ ಅಂದರೆ ನಿರಾಸೆಯಲ್ಲಿ ಮುಳುಗಿದವನಿಗೆ, ವೈರಾಗ್ಯ ಪಥಿಕಂಗೆ ಅಂದರೆ ವೈರಾಗ್ಯದ ಹಾದಿಯಲ್ಲಿ ನಡೆಯುವವನಿಗೆ. ಪಾರಂಗತ ಅಂದರೆ ಸಾಮಾನ್ಯವಾಗಿ ಪಂಡಿತ ಅಂತ ಹೇಳ್ತೇವೆ. ಆದರೆ ಪಾರಂಗತದ ಮತ್ತೊಂದು ಅರ್ಥ ಲೌಕಿಕ ಮೀರಿ ಪಾರಮಾರ್ಥದೆಡೆಗೆ ಹೊರಟವನು ಎಂದರ್ಥ. ಸ್ವೈರ ಪಥ ಅಂದರೆ ಸ್ವ ಇಚ್ಛೆಯ ಪಥ, ಸ್ವತಂತ್ರವಾದ ಪಥ, ಸ್ವತಂತ್ರ ನಡೆ. ನಿರಾಶೆಯಲ್ಲಿರೋನ್ಗೆ ದೇವತೆಗಳಿಂದ ಏನಾಗಬೇಕು? ಏನೂ ಇಲ್ಲ ಅಲ್ವೇ? ಎಲ್ಲವನ್ನೂ ತ್ಯಜಿಸಿರುವ ವಿರಾಗಿಗೆ ನಷ್ಟದ ಬಗ್ಗೆ ಭಯ ಇರೋದಕ್ಕೆ ಸಾಧ್ಯವೇ? ಒಬ್ಬ ಶ್ರೇಷ್ಠ ಪಂಡಿತನಿಗೆ ಅಂದರೆ ತನ್ನ ಅಂತರಂಗದಲ್ಲಿ ಪರತತ್ವವನ್ನು ಅನುಸಂಧಾನ ಮಾಡೋನಿಗೆ ಯಾವ ದೂರವೂ ದೊಡ್ಡದಾಗಿ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ತನ್ನಿಷ್ಟ ಬಂದಂತೆ ತಾನು ನಡ್ಕೋತಾನಷ್ಟೇ. ಈ ಮೂರು ರೀತಿಯ ಜನರದ್ದು ಸ್ವ ಇಚ್ಛೆಯ ಹಾದಿ ಅಂಥೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ನೇಹಿತರೆ, ದೇವತೆಗಳನ್ನು ಕುರಿತು ನಾವು ಮಾಡುವ ಪೂಜೆ ಪುನಸ್ಕಾರಗಳೆಲ್ಲವೂ ಆ ದೇವತೆಗಳನ್ನು ಸುಪ್ರೀತಗೊಳಿಸಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ಅಲ್ವೇ? ಆದರೆ ಆಸೆಯೇ ಇಲ್ಲದವನಿಗೆ ದೇವತೆಗಳಿಂದ ಏನಾಗಬೇಕು ಅಲ್ವೇ?
ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕಾದರೂ ಭಾವನಾತ್ಮಕವಾಗಿ ಅಂಟಿಕೊಂಡಿದ್ರೆ ಅದನ್ನು ನಾವು ಕಳೆದುಕೊಳ್ಳಬೇಕಾದ ಅನಿವಾರ್ಯತೆ ಸೃಷ್ಟಿಯಾದರೆ ಆಗ ನಮಗೆ ನಷ್ಟದ ಭಯ, ಚಿಂತೆ, ಆತಂಕ ಕಾಡ್ತದೆ ಸ್ನೇಹಿತರೆ. ಆದರೆ ಯಾವುದಕ್ಕೂ ಅಂಟದೆ ಎಲ್ಲವನ್ನೂ ತೊರೆದ ವಿರಾಗಿಗೆ ಅಂತಹ ಯಾವ ಭಯವೂ ಇರೋದಿಲ್ಲ ಸ್ನೇಹಿತರೆ. ಪಂಡಿತನಾಗಿ ಪರತತ್ವವನ್ನು ಅಂತರಂಗದಲ್ಲಿ ತುಂಬಿಕೊಂಡವನಿಗೆ ಅದು ದೂರ ಆಗಲಿಕ್ಕೆ ಸಾಧ್ಯವಿಲ್ಲ. ಪಾರಂಗತರ ವಿಚಾರದಲ್ಲಿ ಇದು ಬಹಳ ಸತ್ಯ ಕೂಡ. ಈ ಮೂರು ರೀತಿಯ ಜನರ ಬದುಕೇನಿದ್ರೂ ದಿಟ್ಟ, ನೇರ, ಧೀರ ನಡೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು, ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು, ವೈರಾಗ್ಯ ಪಥಿಕಂಗೆ ನಷ್ಟ ಭಯವೇನು, ವೈರಾಗ್ಯ ಪಥಿಕಂಗೆ ನಷ್ಟ ಭಯವೇನು, ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು. ಪಾರಂಗತಂಗೆ ಅಂತರಾಳ ದೂರಗಳೇನು, ಪಾರಂಗತಂಗೆ ಅಂತರಾಳ ದೂರಗಳೇನು, ಸ್ವೈರ ಪಥವಾತನದು ಮಂಕುತಿಮ್ಮ, ಸ್ವೈರ ಪಥವಾತನದು ಮಂಕುತಿಮ್ಮ. ಪಾರಂಗತಂಗೆ ಅಂತರಾಳ ದೂರಗಳೇನು, ಸ್ವೈರ ಪಥವಾತನದು ಮಂಕುತಿಮ್ಮ, ಸ್ವೈರ ಪಥವಾತನದು ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.